ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು. ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.
Today I am telling about the some alphabetics uh, words. ನಾ ಏನ್ ಮಾಡ್ತೀನಿ ಅಂದ್ರ ಕೆಲವೊಂದು ಅಲ್ಫಾಬೆಟಿಕ್ಸ್ ನಿಮ್ಗೆ ಕೊಡ್ತೀನಿ. ಎ ದಿಂದ ಡಿ ತನಕ ಸ್ಪೆಲ್ಲಿಂಗ್ ಗಳನ್ನ ಕೊಡ್ತೀನಿ. ಅವುಗಳನ್ನ ಏನ್ ಮಾಡ್ರಿ ನೀವು, ಆ, ಕೆಲವು ಎಲಿಗಳ ಮುಖಾಂತರ ಹಾಗೂ ಬ- ಬೇಳೆಗಳು ಅದಾವು, ಹೆಸರು ಕಾಳುಗಳು ಎಲ್ಲ ಅದಾವು. ಅವುಗಳನ್ನ ಇಟ್ಕೊಂಡು ಏನ್ ಮಾಡೋದು ನೀವು, ನಾ ಕೊಟ್ಟಂತ ಒಂದು ಸ್ಪೆಲ್ಲಿಂಗ್ ಅನ್ನ ಏನ್ ಮಾಡ್ಬೇಕು, ಅದರಿಂದ ಬರಿಬೇಕು ನೀವು. ಬರೆದು ಆ ಒಂದು ಸ್ಪೆಲ್ಲಿಂಗ್ ನಿಂದ ಈಗ ನೋಡ್ರಿ, ಈಗ ಎ ಅಂತ ಬಂದಿರ್ತೈತಿ. ಈಗ ಎ ಅಂತ ಬಂತಂದ್ರೆ ಎ ಅಂತ ಬರಿತೀರಿ ನೀವು. ಎ ದಿಂದ ನಾವ್ ಎಷ್ಟು ಶಬ್ದಗಳನ್ನ ಮಾಡ್ಬೋದು, ವರ್ಡ್ಸ್ ಗಳನ್ನ ಮಾಡ್ಬೋದು ಇಂಗ್ಲಿಷ್ ಅಲ್ಲಿ. ಆಮೇಲೆ ಬಿ ದಿಂದ ಎಷ್ಟು ಮಾಡ್ಬೋದು, ಸಿ ದಿಂದ ಎಷ್ಟು ಮಾಡ್ಬೋದು, ಅದೇ ರೀತಿ ಡಿ ದಿಂದ ಎಷ್ಟು ವರ್ಡ್ಸ್ ಗಳನ್ನ ಮಾಡೋದು ಹಾಗೂ ಇ ದಿಂದ ಎಷ್ಟುಗಳನ್ನ ವರ್ಡ್ಸ್ ಗಳನ್ನ ಮಾಡೋದನ್ನ ನೀವು ಹೇಳ್ಬೇಕು. ಬರೆದು ವರ್ಡ್ಸ್ ಗಳನ್ನ ಹೇಳ್ಬೇಕು. ಈಗ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ರಿ, ಈಗ ಮೊದಲೇ ಗುಂಪಿಗೆ ನಾನೀಗ ಎ ಒಂದು ಕೊಡ್ತೀನಿ. ಎ ಅಲ್ಫಾಬೆಟಿಕ್ ಎ ಒಂದು ಅಲ್ಫಾಬೆಟಿಕ್ ಕೊಡ್ತೀನಿ. ಅವ್ರ ಎಲೆಗಳ ಮುಖಾಂತರ ಏನ್ ಮಾಡ್ತಾರೆ ಅವರು, ಅದನ್ನ ಎ ಅನ್ನ ಬರೀತಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಎರಡನೇ ಗುಂಪಿನವ್ರಿಗೆ ಏನ್ ಕೊಡ್ತೀನಿ ಅಂದ್ರ ಬಿ ಕೊಡ್ತೀನಿ. ಬಿ ಅನ್ನ ಅವ್ರ ತೊಗರಿ ಬೇಳೆಯಿಂದ ಬಿ ಯಾವ ರೀತಿ ಬರೀದನ್ನ ತೋರಿಸ್ಕೊಡ್ತಾರೆ. ಅದೇ ರೀತಿ ಇಲ್ಲಿ ನೋಡ್ರಿ, ಐದನೇ ಗುಂಪಿನವ್ರಿಗೆ ನಾನು ಸಿ ಕೊಡ್ತೀನಿ. ಐದನೇ ಗುಂಪಿನವರು ಸಿ ಅನ್ನ ಏನ್ ಮಾಡ್ಬೇಕು ಅವರು, ಈ ಒಂದು ಕಲ್ಲಿನಿಂದ ಏನ್ ಮಾಡ್ಬೇಕು, ಸಿ ಅನ್ನ ಯಾವ ರೀತಿಯ ಬರೀದನ್ನ ತೋರಿಸ್ಕೊಡ್ತಾರೆ ನಿಮ್ಗೀಗ. ಅದೇ ರೀತಿಯಾಗಿ ನಾಲ್ಕನೇ ಗುಂಪಿನವರಿಗೆ ಡಿ ಕೊಟ್ಟಿನಿ. ಅವ್ರು ಏನ್ ಮಾಡ್ಬೇಕು, ಅಕ್ಕಿಯಿಂದ ಡಿ ಯಾವ ರೀತಿ ಬರೀದನ್ನ ತೋರಿಸ್ಕೊಡ್ತಾರೆ. ಅದೇ ರೀತಿ ಇಲ್ಲಿ ಮೂರನೇ ಗುಂಪಿನವ್ರಿಗೆ ಇ ಕೊಟ್ಟಿದ್ದೇನೆ. ಈ ಇ ವನ್ನ ಏನ್ ಮಾಡ್ತಾರೆ ಅವರು, ಹೆಸರು ಕಾಳುಗಳಿಂದ ಏನ್ ಮಾಡ್ತಾರೆ, ಈ ಯಾವ ರೀತಿಯ ಬರೀದನ್ನ ಈಗ ತೋರಿಸ್ಕೊಡ್ತಾರೆ. ಈಗ ಸ್ಟಾರ್ಟ್ ಮಾಡೋಣ, ಬರೀತೀರಿ ಎಲ್ಲರೂ? ಸ್ಟಾರ್ಟ್ ಮಾಡಿ ಬರೀ. ಫಸ್ಟ್ ನೀವು ಚಾಪೀಸ್ಲೆ ನೀವು ಯಾವ್ದನ್ನ ಕೊಟ್ಟಿಲ್ಲ ಅದನ್ನ ಬರ್ಕೋರಿ. ಬರ್ಕೊಂಡು ಅವುಗಳನ್ನ ಕಾಳುಗಳನ್ನ ಕಲ್ಲುಗಳಿಂದ ತುಂಬಿ ತಯಾರಿಸಿ.
ಈಗ ಒಂದನೇ ಗುಂಪಿನವ್ರು ನಾನೀಗ ಎ ಅನ್ನು ಕೊಟ್ಟಿದ್ದೀನಿ. ದ್ರಾಕ್ಷಾಯಣಿ ಈಕೆ ಬರಿತಿದ್ದಾಳಿಗೆ ದ್ರಾಕ್ಷಾಯಣಿ. ಇವಳು ಒನ್ ಮೂರನೇತೆ ಮೂರನೇ ವರ್ಗದ ವಿದ್ಯಾರ್ಥಿನಿ. ಎ ಒಂದು ಬರಿತಿದ್ದಾಳೀಗ ಮೂರನೇ ವರ್ಗದ ವಿದ್ಯಾರ್ಥಿ. ಎ ಯಾವ ರೀತಿ ಬರೀದನ್ನು ಈಗ ಎಲೆಗಳ ಮುಖಾಂತರ ಕೂಡ ಈಗ ಬರೆದು ತೋರಿಸ್ತಾಳೆ ನಮಗೆ. ಅದೇ ರೀತಿ ಈಗ ಬಿ ಅನ್ನ ಬರೆದಿದ್ದಾಳೆ. ಬಿ ಅನ್ನ ತೊಗರಿ ಬೇಳೆಯಿಂದ ಈಗ ಬಿ ಅನ್ನ ತೋರಿಸ್ತಾಳೆ. ಇವಳು ಅರ್ಫಾ ಮುಲ್ಲಾ ಅಂತ, ಅಲ್ಫಿಯಾ ಮುಲ್ಲಾ ಅಂತ, ಅಲ್ಫಿಯಾ ಮುಲ್ಲಾ ವಿದ್ಯಾರ್ಥಿನಿ, ಒಂದನೇ ಒಂದು ತರಗತಿಯ ಒಂದು ವಿದ್ಯಾರ್ಥಿನಿಗೆ. ನಿಧಾನವಾಗಿ ಬರೆಯಪ್ಪಿ, ನಿಧಾನವಾಗಿ ತುಂಬು. ಇನ್ನೊಬ್ಬರಕ್ಕೆ ನೀವು ಸಹಾಯವನ್ನು ಮಾಡ್ಬೋದು. ಸಹಾಯ ಮಾಡಿ ತೋರಿಸ್ರಿ. ಬಿ ಯಾವ ರೀತಿ ಬರೀ ತೋರಿಸ್ರಿ, ಆಕೆಗೆ ಹೆಲ್ಪ್ ಮಾಡ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಬರೀ. ಹಾ, ತುಂಬ್ಕೊತ ಬರತ್ತಿ ಈ ರೀತಿಯಾಗಿ. ಹಾ, ಎಸ್, ಈ ರೀತಿಯಾಗಿ ಒಂದೊಂದು ತಗೊಳಂಗಿಲ್ಲ, ಈ ರೀತಿ ಬರ್ಕೊಂತ ಹೋಗಿ ನಿಧಾನವಾಗಿ. ಆಮೇಲೆ ಈ ರೀತಿ ಮಾಡ್ಬೇಕು ನೀವು. ಹಾ, ನಿಧಾನವಾಗಿ ಬರೆದು ಸಲ್ಲಿಸ್ಬೇಕು. ಆಫಿಯಾ ಡಾಂಗೆ ವಿದ್ಯಾರ್ಥಿನಿ, ಇವಳು ಮೂರನೇ ತರಗತಿ ವಿದ್ಯಾರ್ಥಿನಿ. ಸಿ ಅನ್ನು ಬರೆದು ತೋರಿಸ್ತಿದ್ದಾಳೆ. ನಿಧಾನವಾಗಿ ಬರೆಯಪ್ಪಿ. ಇವಳು ಲಕ್ಷ್ಮಿ ಅಂತ, ಲಕ್ಷ್ಮಿ ವಿದ್ಯಾರ್ಥಿನಿ, ಒಂದನೇ ತರಗತಿನಿ ವಿದ್ಯಾರ್ಥಿನಿ. ಈತಳು ಈ ಒಂದು ಬರಿತಿದ್ದಾಳೆ, ಇ ಇ ಅಲ್ಫಾಬೆಟಿಕ್ಸ್ ಬರಿತಿದ್ದಾಳೆ. ಹೆಸರು ಕಾಳುಗಳ ಮುಖಾಂತರ ಇ ಅನ್ನು ಯಾವ ರೀತಿಯ ಬರೆಯೋದನ್ನು ತೋರಿಸ್ತಿದ್ದಾಳೆ. ಆಕೆಗೆ ಆಲಿಯಾ ಮುಲ್ಲಾ ಇವಳು ಸಹಾಯ ಮಾಡ್ತಿದ್ದಾಳೆ, ಎರಡನೇ ತರಗತಿಯ ವಿದ್ಯಾರ್ಥಿನಿ. ನಿಧಾನವಾಗಿ ಬರೀರಪ್ಪಿ. ಇವಳು ದ್ರಾಕ್ಷಾಯಣಿ, ಇವಳು ಸನ್ನಿಧಿ ಸೋಲಂಕರ್, ಒಂದನೇ ತರಗತಿಯ ವಿದ್ಯಾರ್ಥಿನಿ. ಇವಳಿಗೆ ಅರ್ಫಾ ಮುಲ್ಲಾ ನೀನು ಸಹಾಯ ಮಾಡ್ಬೋದು, ಸಹಾಯ ಮಾಡಪ್ಪಿ, ಆಕೆ ಹೆಲ್ಪ್ ಮಾಡು. ನಿಧಾನವಾಗಿ ಅಕ್ಕಿಯ ಮುಖಾಂತರ ಡಿ ಅನ್ನು ಯಾವ ರೀತಿ ಬರೆಯೋದನ್ನು ತೋರಿಸ್ತಿದ್ದಾಳೆ.
Stand up Drakshayini, stand up. ನಾವು ಎದಿಂದ ಈಗ ಯಾವ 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 ವರ್ಡ್ಸ್ಗಳನ್ನು ಮಾಡ್ಬೋದು? ಎಷ್ಟು ವರ್ಡ್ಸ್ ನಿನಗೆ ಗೊತ್ತದಾವಲ್ಲ ಅಷ್ಟು ಹೇಳಪ್ಪಿ.
A for apple, A for ant, A for aeroplane, A for air.
ಏನು ಅವ ಮತ್ತೆ A for axe.
A for egg.
Axe. ಹಾಂ, very good. Sit down. Next Alfiya, stand up. Say B for B for words ಹೇಳು.
B for ball, B for ball, B for bag, B for bell, B for bus.
Yes, very good. Sit down. Stand up Alfiya. C for?
C for cat, C for car, C for cup, C for cup, C for
Yes yes very good Alfiya, sit down.
cake.
Next Lakshmi, stand up. E for?
E for elephant, E for egg,
Yes. Next E for?
E for ear, E for eye.
Very good. Very good. Sit down. Next Sannidhi, stand up.
E B for dog, D for dog, D for gobi,
Yes. ಗೊಂಬೆ ಆಯಿತು, ಕನ್ನಡದಲ್ಲಿ ಆಯಿತು.
D for D for drum, D for
Yes, very good. Drum. D ಗೊಂಬೆಗೆ ಏನಂತಾರೆ ಹೇಳಿಲ್ಲಲ್ಲ ನೀ? D for doll.
D for dog, D for
Very good. Sit down. ಹಾಂ, ಹಲೋ ಮಕ್ಕಳಿಗೆ ಎಲ್ಲರಿಗೂ ಗೊತ್ತಾಯ್ತಲ್ಲ?
I.
ನಾವು A A B C D E ಯಾವ ರೀತಿ ನೀವು ಬರೆಯೋದನ್ನು ನೋಡಿದ್ರಿ, ಮತ್ತೇನು ತಿಳ್ಕೊಂಡ್ರಿ?
ಅದು ಸ್ಪೆಲ್ಲಿಂಗ್ ರೀ.
ಅದು ಎದಿಂದ A B C D ಇದಿಂದ ಎಷ್ಟು ವರ್ಡ್ಸ್ಗಳನ್ನು ನೀವು ಮಾಡುವುದನ್ನು ಸಹ ತಿಳ್ಕೊಂಡ್ರಿ, ಹೌದಲ್ಲ? ಈಗ ಇನ್ನೊಮ್ಮೆ ಹೇಳಿಸ್ತೇನೆ ನೋಡ್ರಿ. ಎ ಫಾರ್,
A for
ಹಾಂ ಹೇಳ್ರಿ, A for apple,
A for apple.
A for ant,
A for egg.
A for aeroplane,
A for aeroplane.
A for axe,
A for
Next, B for ball.
B for ball.
B B for bat.
B for bat.
B for bell.
B for bell.
B for box.
B for box.
C C for cake.
C for cake.
C for cat.
C for cat.
C C for cup.
C for cup.
Next, D for drum.
D for drum.
D for doll.
D for dog.
D D for dog.
D for dog.
Yes. Yes. E for E for egg.
E for egg.
E, E for eyes.
E for eye.
E for ear.
E for ear.
E for elf. E for
Elephant. E for eye.
ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಕಲಿಸು ಗುರುವೇ ಕಲಿಸು.